ಮಂಗಳೂರಿನ ನಗರದ ಜನತೆಯನ್ನೇ ತಲ್ಲಣಗೊಳಿಸಿದಂತಹ ಘಟನೆ. ಮಂಗಳೂರಿನಲ್ಲಿ ಹಿರಿಯ ದಂಪತಿಗಳಿಗೆ ಹಲ್ಲೆ ನಡೆಸಿ ಚಿನ್ನಾಭರಣಗಳನ್ನು ದೋಚಿ ಬಳಿಕ ಅವರದೇ ಕಾರ್ನಲ್ಲಿ ಪರಾರಿಯಾಗಿದ್ದ ತಂಡವನ್ನು ಕೇವಲ ಐದು ಗಂಟೆ ಒಳಗೆ ಪೊಲೀಸರು ಅವರನ್ನು ಸೆರೆ ಹಿಡಿದಿದ್ರು. ಇದಾದ ಬಳಿಕ ಸೆರೆ ಹಿಡಿದವರ ಪೈಕಿ ಪರಾರಿಯಾಗಲು ಯತ್ನಿಸಿದ ಸಂದರ್ಭದಲ್ಲಿ ಪೊಲೀಸರು ಶೂಟೌಟನ್ನು ನಡೆಸಿದ್ದಾರೆ. ಹೊರವಲಯದ ಮುಲ್ಕಿ ಎಂಬಲ್ಲಿ ಒಂದು ಘಟನೆ ನಡೆದಿದೆ. ಸಕಲೇಶಪುರದಿಂದ ಬಂಧಿಸಿ ಕರೆತಂದಿದ್ದ ಪೊಲೀಸರು ಮುಲ್ಕಿ ಸಮೀಪದ ಮಹಜರಿಗೆ ತೆರಳಿದ ಸಂದರ್ಭ ಪರಾರಿಯಾಗಲು ಯತ್ನಿಸಿದ್ದ ಚಡ್ಡಿ ಗ್ಯಾಂಗ್ ಈ ಸಂದರ್ಭದಲ್ಲಿ ಎಎಸ್ಐ ಮೇಲೆ ಹಲ್ಲೆ ನಡೆಸಿ ಪರಾರಿಯಾಗಲು ಯತ್ನಿಸಿದರು. ಪೊಲೀಸರು ಗುಂಡು ಹಾರಾಟ ನಡೆಸಿ ಇಬ್ಬರ ಕಾಲಿಗೆ ಗುಂಡು ತಗುಲಿದೆ ಆಸ್ಪತ್ರೆಗೆ ದಾಖಲಾಗಿದ್ದಾರೆ.